Positive life expensive.
Be polite ಏನತ್ತ ನಿಮಗ?
ಈಗ ಸ್ಟಾರ್ಟ್ ಆಯ್ತು ನೋಡಿ ಲೈಫ್. ಹಾಯ್ ಫ್ರೆಂಡ್ಸ್, ಇದು ಅಂಜನಾಪುರ್ ಅಂಜನಾಪುರ್ ಡ್ಯಾಮ್ ಅಂತೆ ನೋಡಿ, ಇಲ್ಲಿ ಕಾಣಿಸ್ತಿದೆನಾ? ಅಂಜನಾಪುರ್ ಡ್ಯಾಮ್ ಇದು. ನಾವಿಲ್ಲಿ ಶಿಕಾರಿಪುರದಲ್ಲಿದ್ದೀವಿ ಈಗ. ಅಂಜನಾಪುರ್ ಡ್ಯಾಮ್.
ಕುಮದ್ವತಿಗೆ ನದಿ ಕಟ್ಟಿದ್ದಾರೆ ಇದನ್ನ.
ಕುಮದ್ವತಿ ನದಿಗೆ.
ಕುಮದ್ವತಿ ನದಿಗೆ ಕಟ್ಟಲಾಗಿರುವ ಅಂಜನಾಪುರ ಡ್ಯಾಮ್, ಶಿಕಾರಿಪುರ ತಾಲೂಕು.
ಹಾಂ, ನಮ್ಮ ಮಂಜುನಾಥ್ ಅವರು ಅದ್ರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ಕೊಡ್ತಾರೆ.
ವಿಸ್ತಾರವಾಗಿ ಹೇಳಕ್ಕೇನಿಲ್ರಿ.
ಹಾಂ.
ಇದು ಕುಮದ್ವತಿ ನದಿಗೆ ಅಂಜನಾದ್ರಿಪುರ ಎಂಬ ಊರ ಕಟ್ಟಿರೋದ್ರಿಂದ ಇದನ್ನ ಅಂಜನಾದ್ರಿಪುರ ಡ್ಯಾಮ್ ಅಂತ ಕರೀತಾರೆ.
ಹಾಂ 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 ಹಾಂ
ಚೆನ್ನಾಗಿದೆ.
ಚೆನ್ನಾಗಿದೆ, ಮಸ್ತ್ ವ್ಯೂ
ಸರ್, ಇದು ಅಂಜನಾ ಅಂಜನಾಪುರ
ನೋಡಿ, ಮಸ್ತ್ ವ್ಯೂ ಇದೆ. ಏ ಮೊಸಳೆ ಗಿಸಳೆ ಇಲ್ಲಲ್ಲಪ್ಪ ಇಲ್ಲಿ ಲಕ್ಷ್ಮಣ ಅವ್ರೆ?
ಡ್ಯಾಮ್ದಾಗದ ಸರ್ ಇಲ್ಲಿ.
ಡ್ಯಾಮ್ನಾಗ ಏನು ಮಾಡತ್ತೀರಪ್ಪ?
ನೀವು ಜಸ್ಟ್ ಆ ಊರ್ ಪಕ್ಕನ ಐತೆ ಡ್ಯಾಮ್, ಹಂಗ ಅಲ್ಲಿ ಬಂದು ಹೋಗೋಣ ನೋಡೋದು ನೋಡಿ.
ಅಂಜನಾಪುರ್ ಅಂಜನಾಪುರ್ ಡ್ಯಾಮ್ ಇದು ಇಲ್ವಾ ಇದರಲ್ಲಿ?
ಮೀನಾ ಸಖತ್ ಮೀನ್ ಇದಾವ.
ಹಾಂ ಹಾಂ, ಆದರೆ ಒಂದು ಕಾಣ್ತಿಲ್ಲ.
ಕಾಣಲ್ಲ ಇಲ್ಲಿ ಬಂದು ಏನ್ ಮಾಡೋದು ಅವಕ್ ಮೇನ.
ಇಪ್ಪತ್ತು ಕೆಜಿ ಮೇಲ್ಪಟ್ಟಿದಾವ ಮೀನು.
ಮತ್ತೇನು ಮಾಡ್ತೀವಿ?
ಆಶಾ
ಇಪ್ಪತ್ತು ಕೆಜಿ ಮೂವತ್ತು ಕೆಜಿ ಮೀನು ಇರ್ತವೆ ಭಾರಿ.
ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟು ಎಕರೆ ಕವರ್ ಮಾಡತ್ತೆ ಆಮಲ್ರಿ?
ಹಾಂ, ಎಷ್ಟು ಎಕರೆ ಇದೆ ಇದು ಅಂದಾಜು? ಅಂದಾಜು ಎಷ್ಟು ಎಕರೆ ಇರ್ಬೋದು ಇದು?
ಇದು ಒಂದು ಐನೂರ
ಬೂಟ್ ಹಾಕೊಂಡ್ ಬಂದಿರಲಿಲ್ಲ ಅಂದರೆ ಒಳಗೆ ಒಳಗಡೆ ಹೋಗ್ಬೋದಿತ್ತಪ್ಪ.
ಒಂದು ಐನೂರು ಐದ್ನೂರು ಐದ್ನೂರು ಎಕರೆ ಮೇಲೆ ಇದೆ.
ಏ ಐದುನೂರು ಎಕರೆ ಜಾಸ್ತಿ ಇದೆ.
ಐತೆ.
ಅಲ್ಲಿ ನೋಡಿ ಗುಡ್ಡ ಗಿಡ್ಡ ಎಲ್ಲ.
ಹೆಚ್ಚು ಕಮ್ಮಿ ಒಂದು ಎರಡು
ಈ ಇದು ಗೇಟ್ ಅಷ್ಟೇ ಒನ್ ಅರ್ಧ ಕಿಲೋ ಹಾಫ್ ಹಾಫ್ ಕಿಲೋಮೀಟ್ರ್ ಇದೆ. ಇದು ಕೆರೆ, ಇದು ಡ್ಯಾಮ್ ಎಷ್ಟು ದೊಡ್ಡದಿದೆ ಅಂತ.
ಅಂದ್ರೆ ಒಂದು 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 ಇಪ್ಪತ್ತು ಸಾವಿರ ಎಕರೆ ಜಮೀನಿಗೆ ನೀರು ಉಣಿಸುತ್ತಾ?
ಏ ಜಾಸ್ತಿ ಅನ್ಸುತ್ತೆ.
ಏ ಜಾಸ್ತಿ ಜಾಸ್ತಿ ಅನಿಸುತ್ತೆ.
ಹೆಚ್ಚು ಕಮ್ಮಿ ಒಂದು ಎರಡು ಸಾವಿರ ಹತ್ರ ಇರ್ಬೋದು ಇದು.
ಹ್ಞೂ
ಇಲ್ಲಿ ಆ ಕಡೆನೂ ಬ್ರಿಡ್ಜ್ ಇದೆ, ಅದು ಪೂರ್ತಿ ಅಲ್ಲಿ ತನಕ ಐತೆ ಅದು, ಅಲ್ಲಿ ತನಕ ಆ ಗುಡ್ಡ ತನಕ.
ಹ್ಞೂ
ಶಿಕಾರಿಪುರದಾಗಿರೋ ನಿಮ್ದು ಇದೊಂದು ಡ್ಯಾಮು ಮತ್ತು
ಅಂಬ್ಲಿಗೋಳ ಡ್ಯಾಮ್ ಅಂತ.
ನಮ್ಮ ಶಿಕಾರಿಪುರದಲ್ಲೇ ಎರಡು ಡ್ಯಾಮ್ ಇದಾವ.
ಹ್ಞೂ.
ಆ ಡ್ಯಾಮಿಗೆ ಹೋಗೋಣ ಇವತ್ತು.